ಮಂಡ್ಯ ತಾಲೂಕಿನ ಗುಡಿಗೇನಹಳ್ಳಿ ಹಾಗೂ ಬಸರಾಳು ಗ್ರಾಮದಲ್ಲಿ ಎಸ್ಸಿಪಿ ಯೋಜನೆಯ ಅಡಿಯಲ್ಲಿ 50 ಲಕ್ಷ ವೆಚ್ಚದ ಪರಿಶಿಷ್ಟ ಜಾತಿ ಕಾಲೋನಿಯ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗಾರ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜವರಯ್ಯ, ಕಾಂಗ್ರೆಸ್ ಮುಖಂಡರಾದ ಗುರು, ಪ್ರದೀಪ್, ಬೈರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರು, ಗ್ರಾಮಗಳ ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದರು. ಗಿರೀಶ್, NKS TV4 Mandya.
ಹಂಗೆ ಅಪ್ಪಡಿ. ಸಾಕು ಸಾಕು, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ.
ಇವತ್ತು SCP Basaralu ಹೋಬಳಿಯ ಗುಡಿಗೇನಹಳ್ಳಿಗೆ 25 ಲಕ್ಷ ರಸ್ತೆ ಕಾಮಗಾರಿ ಮತ್ತು ಚರಂಡಿಗೆ, ಬಸರಾಳಿನಲ್ಲೂ ಕೂಡ 25 ಲಕ್ಷ ಚರಂಡಿಗೆ ಮತ್ತು ರಸ್ತೆ ಕಾಮಗಾರಿಗೆ ಹಾಕಿದ್ದೀವಿ. ಶೀಘ್ರದಲ್ಲೇ ಗುಣಮಟ್ಟದ ಕಾಮಗಾರಿ ಮುಗಿಸಿ ಸಾರ್ವಜನಿಕರಿಗೆ ಓಡಾಟಕ್ಕೆ ಮಾಡ್ತೀವಿ. ಅದೇ ರೀತಿ ಬಸರಾಳಿಂದ ಮುತ್ತೇಗೆರೆಗೆ ಈಗ ಆಲ್ರೆಡಿ SH ಅಲ್ಲಿ 10 ಕೋಟಿ ರೂಪಾಯಿದು ಟೆಂಡರ್ ಮುಗಿದಿದೆ. ರವಿ ಭೋಜೇಗೌಡರು ಟೆಂಡರ್ ತಗೊಂಡಿದ್ದಾರೆ. ಈಗ ಶೀಘ್ರದಲ್ಲೇ ಇದಕ್ಕೆ ಗುದ್ಲಿ ಪೂಜೆ ಮಾಡಿ ಈ ರಸ್ತೆಯನ್ನ 10 ಕೋಟಿ ರೂಪಾಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತೀವಿ.